ಅಕ್ಟೋಬರ್ ಮೊದಲ ವಾರದಲ್ಲಿ ಮೊದಲ ಹಂತದ ಯೋಜನೆಗೆ ಪ್ರಾಯೋಗಿಕ ಚಾಲನೆ. ಕಾಗವಾಡ ಶಾಸಕ ರಾಜು ಕಾಗೆ. ಕಾಗವಾಡ ವಿಧಾನಸಭಾ ಮತಕ್ಷೇತ್ರದ ಉತ್ತರ ಭಾಗದ ಮಹತ್ವಾಕಾಂಕ್ಷಿ ಖಿಳೇಗಾಂವ ಬಸವೇಶ್ವರ ಏತ ನೀರಾವರಿ ಯೋಜನೆ ಅಕ್ಟೋಬರ್ ಮೊದಲ ವಾರದಲ್ಲಿ ಮೊದಲ ಹಂತದ ಯೋಜನೆಗೆ ಪ್ರಾಯೋಗಿಕವಾಗಿ ಚಾಲನೆ ನೀಡಲಾಗುವುದೆಂದು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದರು. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದ ನದಿ ತೀರದಲ್ಲಿ ನಿರ್ಮಿಸಲಾಗುತ್ತಿರುವ ಜಾಕ್ವೆಲ್ ಹಾಗೂ ವಿದ್ಯುತ್ ಕಾಮಗಾರಿಯನ್ನು ವೀಕ್ಷಿಸಿದ ನಂತರ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿ, ಬಹುದಿನಗಳಿಂದ ಜನರ ಬೇಡಿಕೆಯಾಗಿ ಉಳಿದಿದ್ದ ಸಾವಿರದ ಮುನ್ನೂರ ಅರವತ್ತೆರಡು ಕೋಟಿ ರೂಪಾಯಿ ಮೊತ್ತದ ಖಿಳೇಗಾಂವ ಬಸವೇಶ್ವರ ಏತ ನೀರಾವರಿ ಯೋಜನೆಯ ಕಾಮಗಾರಿ ಮುಕ್ತಾಯದ ಹಂತಕ್ಕೆ ಬಂದಿದ್ದು, ಶೇಕಡಾ ಎಂಬತ್ತರಷ್ಟು ಕಾಮಗಾರಿ ಪೂರ್ಣಗೊಂಡಿದೆ. ಬಾಕಿ ಉಳಿದ ಕಾರ್ಯ ನಡೆದಿದ್ದು, ಅಕ್ಟೋಬರ್ ಮೊದಲ ವಾರದಲ್ಲಿ ಪ್ರಾಯೋಗಿಕವಾಗಿ ಮೊದಲ ಹಂತದ ನೀರಾವರಿ ಯೋಜನೆಯನ್ನ ಪ್ರಾರಂಭಿಸಲಾಗುವುದೆಂದರು. ಈ ಯೋಜನೆಯಿಂದ ಸಾವಿರಾರು ಕುಟುಂಬಗಳಿಗೆ ಈ ಯೋಜನೆ ಆಶ್ರಯ ನೀಡಲಿದೆ ಎಂದರು. ನಾನು ಅಧಿಕಾರಿಗಳು, ಗುತ್ತಿಗೆದಾರರು ಸತತ ಪ್ರಯತ್ನ ಮಾಡುತ್ತಿರುವುದರಿಂದ ಈ ಹಂತಕ್ಕೆ ಬಂದಿದೆ ಎಂದು ಶಾಸಕ ರಾಜು ಕಾಗೆ ಹೇಳಿದರು.
ಮದಬಾವಿ, ಅರಳಿಹಟ್ಟಿ, ಜಕಾರಟ್ಟಿ, ಬೊಮ್ಮನಾಳ, ವಿಷ್ಣುವಾಡಿ ಇವಕ್ಕೆ ನೀರು ಮೊದಲು ಮುಗಿಸ್ತೀವಿ. ಮತ್ತು ಅಕ್ವಿಡೇಟದ ಕೆಲಸ ಇನ್ನೂ ಸ್ವಲ್ಪ ಐತಿ, ಅದನ್ನು ಮುಗಿಸಿ ಸರ್ಕಾರದಲ್ಲಿ ನಾವು ಎಲ್ಲ ಥರದಿಂದ ಪ್ರಯತ್ನ ಮಾಡ್ತಾಯಿದ್ದೀವಿ. ಸ್ವಲ್ಪ ಸಾಹೇಬ್ರು ಹೇಳ್ದಂಗೆ ಅವ್ರ ಕಾಂಟ್ರಾಕ್ಟರ್ದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಹೀಗಾಗಿ ವಿಳಂಬ ಆಗಿದೆ, ಒಪ್ಕೋತೀವಿ ನಾವು. ಯೋಜನೆನ ವಿಳಂಬ ಆಗಿದೆ. ಹದಿನೇಳರಲ್ಲಿ ಪ್ರಾರಂಭ ಮಾಡಿದ್ದು ಇಪ್ಪತ್ನಾಲ್ಕು ಅಂದರೆ ಏಳು ವರ್ಷ ಆಯಿತು. ಅವ್ರದ್ದು ಟೈಮ್ ಬಾಂಡ್ ಮುಗಿದು ಹೋಗಿದೆ. ಆದ್ರೂ ಕೆಲವು ಕಾರಣಾಂತರಗಳಿಂದ ಆಗಿದೆ. ಅದನ್ನು ಅದೆಲ್ಲ ಹಿಂದಿಂದ ಹೇಳ್ಕೊತ ಕೊಡೋದು ಬೇಡ. ಈಗ ನಮ್ಮ ಜನರಿಗೆ ಉಪಯೋಗ ಆಗಬೇಕು, ಜನರು ಬದುಕಬೇಕು ಅನ್ನುವಂಥ ಚಿಂತನೆ ಮಾಡಬೇಕಾಗಿದೆ. ಆ ಚಿಂತನೆ ಮಾನ್ಯ ಮುಖ್ಯಮಂತ್ರಿಗಳು ಬೆಳಗಾವಿ ಅಧಿವೇಶನದಲ್ಲಿ ವಿಶೇಷವಾದ ಒಂದು ಸಭೆಯನ್ನು ಕರೆದು ಅಲ್ಲಿ ಡಿ ಸಿ ಎಮ್ ಇದ್ದರು, ಎಲ್ಲ ಸಾಹೇಬರು ಇದ್ದರು, ಎಲ್ಲ ಕೂಡಿ ಒಂದು ಗುತ್ತಿಗೆದಾರರಿದ್ದರು. ಈಗ ಕಟ್ಟುನಿಟ್ಟಿನ ಒಂದು ಅವರಿಗೆ ವಾರ್ನಿಂಗನ್ನು ಮಾಡಿದ್ದಾರೆ ಮುಗಿಸ್ಬೇಕಂತೇಳಿ. ದುಡ್ಡದು ಏನೂ ಕೊರತೆ ಇಲ್ಲ ಅವರಿಗೆ. ನಾವು ಹೇಗೆ ಹೇಗೆ ಅವ್ರ ಬಿಲ್ಗಳು ಬರ್ತಾ ಇದ್ದಾವೋ ಆ ಥರ ನಾವು ದುಡ್ಡು ಕೊಡ್ತಾ ಇದ್ದೀವಿ. ಟೋಟಲಿ ಸರ್ಕಾರದ್ದು ತಪ್ಪಲ್ಲ ಅಥವಾ ಯಾರು ನಮ್ಮ ಸಿಬ್ಬಂದಿ ತರ್ ತಪ್ಪು ಅಲ್ಲ. ಅವ್ರ ಕಾಂಟ್ರಾಕ್ಟರ್ಸ್ ಸ್ವಲ್ಪ ಪ್ರಾಬ್ಲಮ್ ಆಯಿತು ಮಧ್ಯದಲ್ಲಿ, ಹೀಗಾಗಿ ಅವರಿಂದ ವಿಳಂಬ ಆಗಿದೆ.
ಮಾಡ್ತೇವೆ. ಅದನ್ನು ಒಟ್ಟು ನೀರು ಕೊಟ್ಟು ನಾವು.
ನೀರಾವರಿ ಇಲಾಖೆ ಎಂಡಿ ರಾಜೇಶ್ ಅಮ್ಮಿನಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಯೋಜನೆಗೆ ಯಾವುದೇ ಹಣಕಾಸಿನ ಕೊರತೆ ಇಲ್ಲ. ಗುತ್ತಿಗೆದಾರನ ಕೆಲವು ನಿಷ್ಕಾಳಜಿತನದಿಂದ ಕಾಮಗಾರಿ ವಿಳಂಬವಾಗಿದೆ. ಈಗ ಶಾಸಕ ರಾಜು ಕಾಗೆಯವರು ಹಗಲು ರಾತ್ರಿ ಎನ್ನದೇ ಬೆಳಗಾವಿ ಹಾಗೂ ಬೆಂಗಳೂರಿನಲ್ಲಿ ನಮ್ಮ ಕಚೇರಿಯಲ್ಲಿ ಸಭೆಗಳ ಮೇಲೆ ಸಭೆಗಳನ್ನ ಮಾಡಿ ಒಂದು ಹಂತಕ್ಕೆ ತಂದಿದ್ದಾರೆ. ಈಗ ಮೊದಲ ಹಂತವಾಗಿ ಮೂರು ಸಾವಿರ ಹೆಕ್ಟರ್ಗೆ ನೀರನ್ನ ಹರಿಸಲು, ಹದಿನೈದು ಕಿಲೋಮೀಟರ್ಗೆ ನೀರನ್ನು ಹರಿಸಲು ಎಲ್ಲಾ ಕ್ರಮಗಳನ್ನ ಕೈಗೊಂಡಿದ್ದೇವೆ. ಈಗ ವಿದ್ಯುತ್ ಸಂಪರ್ಕ ಬೇಕಾಗಿದೆ. ಸಿಎಚ್ ಎ ಅವರ ಆದೇಶಕ್ಕಾಗಿ ಕಾಯುತ್ತಿದ್ದೇವೆ. ಅದು ಹತ್ತನೇ ತಾರೀಕಿನೊಳಗಾಗಿ ಮಂಜೂರಾತಿ ಸಿಗಲಿದೆ. ಮಂಜೂರಾತಿ ಸಿಕ್ಕ ನಂತರ ಎರಡು ಮೋಟಾರ್ಗಳ ಮೂಲಕ ಮೂರು ಸಾವಿರ ಹೆಕ್ಟೇರ್ಗೆ ನೀರು ಒದಗಿಸುವ ವ್ಯವಸ್ಥೆ ಮಾಡುತ್ತೇವೆ ಎಂದರು.
ಪ್ರೊಸೆಸ್ಸಲ್ಲಿ ಬಂದಿರೋದ್ರಿಂದ ಸೊ ಅವರಿಗೆ ಫೈನಾನ್ಷಿಯಲ್ ಕಂಡೀಷನ್ಸು ಸಮಸ್ಯೆ ಆಗಿ, ಆಮೇಲೆ ಈ ಲ್ಯಾಂಡ್ ಅಕ್ವಿಸಿಷನ್ನು, ಈ ವಿವಿಧ ಕಾರಣಗಳಿಂದ ಡಿಲೇ.
ಯಾವ ಕಂಪನಿ ಅದು?
ಗಾಯತ್ರಿ ಕನ್ಸ್ಟ್ರಕ್ಷನ್.
ಸರ್, ಈಗ ರೈತ
ಅದೇ ಆ ಪ್ರಯತ್ನದಲ್ಲಿ ನೀರು ಕೊಡೋ ಪ್ರಯತ್ನದಲ್ಲೇ ಇದ್ದೀವಿ.
ಹಂಡ್ರೆಡ್ ಪರ್ಸೆಂಟ್ ಯಾವಾಗ ನೆಕ್ಸ್ಟ್ ಇಯರ್ ಸರ್ ಇವು?
ಅಲ್ಲ, ನಾವು ಸೆಪ್ಟೆಂಬರ್ಗೇನೆ ಟಾರ್ಗೆಟ್ ಹಾಕ್ಕೊಂಡಿದ್ದೀವಿ, ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಮುಕ್ತಾಯಗೊಳಿಸೋಣ ಅಂಥೇಳಿ. ನೋಡೋಣ, ಸರ್ಕಾರದಿಂದ ಹಣಕಾಸಿನ ವ್ಯವಸ್ಥೆ ಮೇಲೆ ಅವಲಂಬಿತ ಆಗಿದೆ. ಸೊ ಸೆಪ್ಟೆಂಬರ್ ನಮ್ಮದು ಟಾರ್ಗೆಟ್,
ಈ ಟಾರ್ಗೆಟ್ ಅದು ಕಂಪ್ನಿ ಅಲ್ಲಿ ಅಮೌಂಟ್ ಎಷ್ಟು?
ಸೆಪ್ಟೆಂಬರ್ ಲಾಸ್ಟ್. ಅನ್ನೋದು ಕೊರತೆ ಅಂತಲ್ಲ, ನಾವು ಗುತ್ತಿಗೆದಾರರು ಅವ್ರು ಏನೇನು ಬಿಲ್ಗಳು ಕೊಡ್ತಾ ಇದ್ದಾರೆ ಅದನ್ನೆಲ್ಲ ಪಾವತಿ ಮಾಡ್ತಾ ಇದ್ದೀವಿ.
ಈ ವೇಳೆ ಮುಖ್ಯ engineer B R Rathod, superintendent engineer B S Nagaraju, ಕಾರ್ಯನಿರ್ವಾಹಕ ಇಂಜಿನಿಯರ್ ಪ್ರವೀಣ್ ಹುಣಸಿಕಟ್ಟಿ, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಕೆ ರವಿ ಮತ್ತು ಇಂಜಿನಿಯರ್ಗಳಾದ ಎಸ್ಪಿ ಬಾಗಿ, ಪ್ರಶಾಂತ್ ಪೋತದಾರ, ಬಸವರಾಜ್ ಗಲಗಲಿ, ಎನ್ಪಿ ಪವಾರ್, ಅಧಿಕಾರಿಗಳು, ಮುಖಂಡರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.